ನಮಸ್ತೆ ಸ್ನೇಹಿತರೆ, ನೋಡಿ ಈ ದಿನದ ವಿಷಯ ಗೌರ್ಮೆಂಟ್ ಶಾಲೆ ಮತ್ತೆ ನಮ್ಮ ಸರ್ಕಾರಿ ಶಾಲೆ ಇದೆ, ಅದರ ಬಗ್ಗೆ ಮಾಹಿತಿ ತಿಳಿಯೋಣ ಸ್ನೇಹಿತರೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಪೂರ್ತಿ ವಿಡಿಯೋ ನೋಡಿ. ನೋಡಿ, ಎಲ್ಲ ಸ್ಕೂಲಿಗೆ ಸೇರಿಸ್ತಾ ಇದ್ದಾರೆ. ನಾನು ನಮ್ಮ ಸ್ನೇಹಿತರುಗಳ ಮಕ್ಕಳೆಲ್ಲ ಸೇರಿಸ್ತಾ ಇದ್ದಾರೆ. ಕೇಳಿದೆ, ಎಷ್ಟಪ್ಪ ಫೀಸು, ಎಲ್ಲಿ ಸೇರಿಸ್ತಾ ಇದ್ದಾರೆ, ಯಾಕೆ ಸರ್ಕಾರಿ ಶಾಲೆಗಳು ಸೇರಿಸಲ್ಲ ನೀವು ಅಂತಂದಾಗ, ಗೌರ್ಮೆಂಟ್ ಶಾಲೆಯಲ್ಲಿ ಪಾಠ ಸರಿಯಾಗಿ ಮಾಡಲ್ಲ, ನಮ್ಮ ಮಕ್ಕಳನ್ನ ನಾವು ಪ್ರೈವೇಟ್ ಸ್ಕೂಲ್ಗೆ ಸೇರಿಸೋದು, ಮತ್ತೆ ನಮ್ಮ ನೆಂಟರುಗಳು ಸಂಬಂಧಿಕರು ಅವ್ರ ಮುಂದೆ ನಾವು ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸಿದ್ರೆ ಮರ್ಯಾದೆ ಹೋಗ್ಬಿಡ್ತದೆ ಅಂತಂದ್ರು. ಸರಿ ಆಯ್ತಪ್ಪ, ಮರ್ಯಾದೆ ಉಳಿಸ್ಕೊಳ್ರಿ, ಎಷ್ಟು ಫೀಸು ಅಂತಂದ್ರೆ, ನೋಡಿ ಸೆಂಟ್ರಲ್ ಸಿಲೆಬಸ್ ಅಂದ್ರೆ ಸ್ವಲ್ಪ ಜಾಸ್ತಿ ರೇಟು, ಅಂದ್ರೆ ಏನು ಭಾರತ ದೇಶದ ಸಿಲೆಬಸ್ಸು. ಸ್ಟೇಟ್ ಸಿಲೆಬಸ್ ಅಂದ್ರೆ ಕಮ್ಮಿ ಅಂತೆ. ಅದರಲ್ಲಿ ಸ್ಟೇಟ್ ಸಿಲೆಬಸ್ ಸ್ವಲ್ಪ ಕಮ್ಮಿ ಐತೆ ಅಂದ್ಬಿಟ್ಟು ಸ್ಟೇಟ್ ಸಿಲೆಬಸ್ ಸೇರಿಸ್ತಾರೆ. ನೋಡಿ, ಒಂದು 70,000 80,000 ಸ್ಟೇಟ್ ಸಿಲೆಬಸ್ ಇದ್ರೆ ಅದು ಇನ್ನೊಂದು 50,000 1 ಲಕ್ಷ ರೂಪಾಯಿ ಒಂದು ಹಿಂದೆ ಮುಂದೆ ಆಸುಪಾಸು ಇರ್ತದೆ. ನೋಡಿ, ಅದೊಂದು ಗೊತ್ತಿಲ್ಲ ಅವರಿಗೆ, ಸ್ಟೇಟ್ ಸಿಲೆಬಸ್ ಅಂದ್ರೆ ಏನು, ಸೆಂಟ್ರಲ್ ಸಿಲೆಬಸ್ ಅಂದ್ರೆ ಏನು ಅಂತಾನು. ಏನು ಮಕ್ಕಳು ಏನು ಓದಿ ಆಚೆ ಬಂದ್ಮೇಲೆ ಭಾರತದಲ್ಲೆಲ್ಲ ಎಲ್ಲ ಕಡೆ ಬೇರೆ ಕಡೆ ಬ್ಯಾಂಕ್ಗಳಲ್ಲೋ IAS IPS officer ಬೇರೆ ಬೇರೆ ಯಾವ್ದಾನ ಫ್ಯಾಕ್ಟ್ರಿಗಳು ಉದ್ಯಮಗಳು ಕೆಲ್ಸಕ್ಕೆ ಹೋದ್ರೆ ಭಾರತ ದೇಶದ ಬಗ್ಗೆ ಎಲ್ಲ ಒಂದು ಸ್ವಲ್ಪ ತಿಳ್ಕೊಂಡಿರೋ ತರ, ಅಲ್ಲಿನ ಭಾಷೆ ಅಲ್ಲಿಂದ ಕಲ್ಚರ್ ತಿಳ್ಕೊಳ್ಳೋದಕ್ಕೋಸ್ಕರ ಸೆಂಟ್ರಲ್ ಸಿಲೆಬಸ್ ಅಂತಾರೆ. ಸ್ಟೇಟ್ ಸಿಲೆಬಸ್ ಅಂದ್ರೆ ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡಿದ್ರೆ ನಮ್ಮ ರಾಜ್ಯದ ಬಗ್ಗೆ ಎಲ್ಲ ತಿಳ್ಕೊಂಡಿರೋವಂಥದ್ದು, ಅದ್ ಬಿಟ್ರೆ ಇನ್ನೇನಿಲ್ಲ. ನೋಡಿ, ಇಲ್ಲೇ ದೊಡ್ಡ ಮೋಸ. ಒಂದು ದೇಶ ಒಂದು ಎಲೆಕ್ಷನ್ ಅಂತೀರಾ, ಒಂದು ದೇಶ ಒಂದು ಸಂವಿಧಾನ ಇದೆ, ಒಂದು ದೇಶದಲ್ಲಿ ಒಂದು ಕಾನೂನು ಇದೆ ಎಲ್ಲ. ಅದೇ ರೀತಿ ಸರ್ಕಾರಗಳು ಯಾಕೆ ಒಂದು ದೇಶ ಒಂದು ಶಿಕ್ಷಣ ಬರಬಾರ್ದು? ನೋಡಿ, ದುಡ್ಡಿರೋ ಶ್ರೀಮಂತರ ಮಕ್ಕಳಿಗೆ ಒಂದು ಎಜುಕೇಶನ್, ದುಡ್ಡಿಲ್ದಿರೋ ಬಡವ್ರ ಮಕ್ಕಳಿಗೆ ಬೇರೆ ತರ ಎಜುಕೇಶನ್. ನೋಡಿ, ತುಂಬಾ ತುಂಬಾ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ದೊಡ್ಡ ದೊಡ್ಡ 5 ಲಕ್ಷ 10 ಲಕ್ಷ ಫೀಸ್ಗಳು ಕಟ್ಟಿ ಕಳಿಸೋ ಶಾಲೆಗಳು ಸೇರಿಸ್ತಾರೆ. ನಮ್ಮ ಮಧ್ಯಮ ಏನು ಕೂಲಿ ಕಾರ್ಮಿಕರು, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋ ಮಕ್ಕಳು ಅಲ್ಲೇ ಹತ್ರದಲ್ಲಿರುವಂತಹ ಮರ್ಯಾದೆಗೆ ಗೌರ್ಮೆಂಟ್ ಸ್ಕೂಲ್ ಕಳ್ಸೋರು ಮರ್ಯಾದೆ ಹೋಗ್ತದೆ, ಮಕ್ಕಳು ಬೆಳೆಯಲ್ಲ ಅಂತ ದಡತನದಿಂದ 1 ಲಕ್ಷ 1.5 ಲಕ್ಷ ಫೀಸ್ ಕಟ್ಟೆ ಕಟ್ತಾರೆ. ನೋಡಿ, ಭಾರತದಲ್ಲಿ ಹೆಚ್ಚು ಕಮ್ಮಿ ಎಷ್ಟು ಕೋಟ್ಯಾಂತರ ಜನ ಸ್ಕೂಲ್ಗೆ ಹೋಗ್ತಾರೆ ಮಕ್ಕಳು. ಬೇಡ, ಒಂದು 30% ಅಂತ ಎತ್ಕೊಂಡ್ರು 30 ಕೋಟಿ ಜನ ಆಗುತ್ತಾರೆ. 30 ಕೋಟಿ ಜನ ಮಕ್ಕಳು ಒಂದೊಂದು ಲಕ್ಷ ರೂಪಾಯಿ ಫೀಸ್ ಕಟ್ತಾವ್ರೆ ಅಂದ್ರೂ ಒಂದು ವರ್ಷಕ್ಕೆ ಹೆಚ್ಚು ಕಮ್ಮಿ 20 ಲಕ್ಷ ಕೋಟಿನೋ 30 ಲಕ್ಷ ಕೋಟಿನೋ ದಾಟೋಗ್ತದೆ ದುಡ್ಡು. ಎಲ್ಲಿಗೆ ಹೋಗ್ತಿದೆ ಅದೆಲ್ಲ ದುಡ್ಡು? ಸರ್ಕಾರಗಳು ಮುಖ್ಯ ಉದ್ದೇಶ ಏನಾಗಿರ್ಬೇಕು, ಜನಗಳಿಗೆ ಫ್ರೀಯಾಗಿ ಎಜುಕೇಶನ್ ಕೊಡೋದೇ ಆಗಿರ್ಬೇಕು, ಫ್ರೀಯಾಗಿ ಔಷಧಿ ಕೊಡೋದಾಗಿರ್ಬೇಕು ಅಲ್ವಾ? ಅದೆರಡು ತಾನೇ ಫಸ್ಟ್ ಪಾಲಿಸ್ಬೇಕು. ನೋಡಿ, ಅಭಿವೃದ್ಧಿ ಆಗಿರೋ ಎಲ್ಲಾ ದೇಶಗಳಲ್ಲೂ ಸಹ ಒಂದು ದೇಶದ್ದು ಆ ಒಂದು ಪಾಠ ಇರ್ತದೆ, ಎರಡೆರಡು ಪಾಠ ಇರಲ್ಲ. ನೋಡಿ, ಆ ತರ ನೀವು ಉದಾಹರಣೆ ತಗೊಂಡು ನೋಡ್ಬೇಕು, ಚಿಂತನೆ ಮಾಡ್ಬೇಕು. ನೋಡಿ, ಏನು ಶ್ರೀಮಂತರುಗಳಿದ್ದೀರಾ ನೋಡಿ, ಎಲ್ಲ ನಮ್ಮ ಬಡ ಮಕ್ಕಳುಗಳು ಈ ಮಧ್ಯವರ್ತಿಕೆ ಜನಗಳನ್ನ ನಿಮ್ಮ ಹತ್ರ ಕೆಲ್ಸಕ್ಕೆ ಬಂದಿರ್ತಾರೆ, ಅಥವಾ ಆಟೋ ಡ್ರೈವರ್ಗೋ ಕಾರ್ ಇದಕ್ಕೋ ಏನೋ ಕೆಲ್ಸಕ್ಕೋ. ಶ್ರೀಮಂತರ ಮಕ್ಕಳೆಲ್ಲ ಇಂಗ್ಲೀಷ್ ಮೀಡಿಯಂ ಅಲ್ಲಿ ಓದವ್ರೆ, ಆ ಮಕ್ಕಳೆಲ್ಲ ಓದ್ಬಿಟ್ಟು ಅಮೇರಿಕಕ್ಕೋ ಬೇರೆ ದೇಶಕ್ಕೊಳಗೋ ಕೆಲ್ಸಗಳಿಗೆ ಹೋಗ್ತಾರೆ. ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬಿಟ್ಟು ನಾವು ಹೊರದೇಶಕ್ಕೆ ಕಳಿಸ್ಬೋದು ನಮ್ಮ ಮಕ್ಕಳನ್ನ ಅಂತಂದ್ಬಿಟ್ಟು ಆಸೆ ಬಿದ್ದು ಈ ಪ್ರೈವೇಟ್ ಸ್ಕೂಲಿಗೆ ಸೇರ್ಸಕ್ ಬರ್ತಾರೆ. ನೋಡಿ, ಆ ಪ್ರೈವೇಟ್ ಸ್ಕೂಲಲ್ಲಿ ಈ ನಮ್ಮನೆ ಲೋಕಲ್ ಹತ್ರ ಪಕ್ಕ ಇರೋ ಸ್ಕೂಲ್ಗಳಲ್ಲಿ ಟೀಚರ್ ಕೆಲ್ಸಕ್ಕೆ ಬರ್ತಾರಲ್ಲ, ಅವ್ರು ಹೇಗಾಗಿರ್ತಾರೆ ಅಂದ್ರೆ ನಮ್ದೇ ನಮ್ಮದೇ ಬಡ ಮಕ್ಕಳು, ಬಡ ಮನೆ ಮಧ್ಯಮ ವರ್ಗದ ಹೆಣ್ಮಕ್ಳು ಅಥವಾ ಹುಡುಗರುಗಳೇ ಹೋಗಿರ್ತಾರೆ. ಎಷ್ಟು ಸಂಬಳ? 12,000, 15,000, 18,000. ನೋಡಿ, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಬಂದಿರೋ ಟೀಚರ್ಗಳು ಸಹ ಈ ಗೌರ್ಮೆಂಟ್ ಸ್ಕೂಲಿಂದಲೇ ಓದ್ಕೊಂಡು ಹೋಗಿರ್ತಾರೆ. ನೋಡಿ, ಇಲ್ಲಿ ಅರ್ಥ ಮಾಡ್ಕೊಬೇಕು ತುಂಬಾ ಚೆನ್ನಾಗಿ ಅಲ್ವಾ? ನೋಡಿ, ಎಲ್ಲ ನಮ್ಮ ಮಕ್ಕಳ ಮೇಲೆ, ನಮ್ಮ ಜನಗಳ ಮೇಲೆ ಮೂಢನಂಬಿಕೆ ಏರಿ ಇಂಗ್ಲೀಷ್ ಮೀಡಿಯಂ ಅಲ್ಲಿ ಓದಿದ್ರೆ ಚೆನ್ನಾಗಿರ್ತದೆ, ಚೆನ್ನಾಗಿ ಹೋಗ್ತಾರೆ ಅಂತ. ನೋಡಿ, ನಮ್ಮ ಅಮ್ಮವರು ಸಹ, ನಮ್ಮ ತಾಯಿನೂ ಸಹ ಗೌರ್ಮೆಂಟ್ ಶಾಲೆ ಶಿಕ್ಷಕಿನೇ. ನೋಡಿ, ಅವ್ರಿಗೆ ನಾನು ಕೇಳಿದೆ, ಹೇಗಿದೆ ಮಕ್ಕಳದ್ದು ಈ ಸತಿ, ಈ ವರ್ಷ ತುಂಬಾ ಜನ ಬಂದಿದಾರಾ, ಎಷ್ಟು ಜನ ಮಕ್ಕಳು ಬಂದಿದ್ದಾರೆ ಅಂದ್ರೆ, ಹೋದ ವರ್ಷ 60 ಜನ ಇದ್ರಪ್ಪ, ಅದ್ರಲ್ಲಿ ಪಾಸ್ ಆಗಿದೆ ಒಂದು 15-17 ಜನ, ಒಂದು 20 ಜನ ಆಸು ಪಾಸ್ ಪಾಸ್ ಆಗಿದ್ದಾರೆ. ಎಲ್ಲಾ ಸಬ್ಜೆಕ್ಟಲ್ಲೂ ಎರಡೆರಡು ಮೂರು ಮೂರು ಹೋಗಿರೋರು ಒಂದು 20 ಜನ, ಇನ್ನೆಲ್ಲ ಒಂದು 15-17 ಜನ ಫುಲ್ ಫೇಲೇ ಆಗವ್ರೆ ಅಂತಂದ್ರು. ಸರಿ, ಯಾಕೆ ಈ ಥರ ಅಂತಂದ್ರೆ ಮಕ್ಕಳು ಓದೋದಿಲ್ಲ, ಸರಿ ಸಮಯಕ್ಕೆ ಬರೋದಿಲ್ಲ, ಅನೇಕ ಕಾರಣಗಳು ಕೊಡ್ತಾರೆ. ಏನೇ ಹೇಳಿದ್ರು ಅವ್ರ ಪಾಠ ತಲೆಗೆ ಹೋಗೋದಿಲ್ಲ. ಈ ರೀತಿ ಪ್ರೈವೇಟ್ ಸ್ಕೂಲಲ್ಲಿ ಏನಾದ್ರು ಪಾಸ್ ಆಯ್ತವ್ರ ಇದಾಯ್ತವ್ರ ಅಂದ್ರೆ ಅಲ್ಲೂ ಸಹ ಆಗಿರೋದಿಲ್ಲ, ಅಲ್ಲೂ ಸಹ ಇಲ್ಲ. ನೋಡಿ, ಅದೊಂದು 70-80 ಜನ ಮಕ್ಕಳಿದ್ರೆ ಆ ಬೋರ್ಡ್ ಮೇಲೆ ಹಾಕೋದು 15-20 ಜನದ ಹೆಸರು. ಫಸ್ಟ್ ನೀವು ಇಂಗ್ಲೀಷ್ ಮೀಡಿಯಂ ಅವರು ಬೋರ್ಡ್ ಹಾಕ್ತಿರಲ್ಲ, ಫಸ್ಟ್ ರ್ಯಾಂಕ್ ಮಕ್ಕಳು, ಸೆಕೆಂಡ್ ರ್ಯಾಂಕ್ ಮಕ್ಕಳು, ಅದನ್ನ ಹಾಕ್ಬೇಡ್ರಿ. 70-80 ಜನ ಸ್ಕೂಲಲ್ಲಿ ಇತ್ತು ಅಂತಂದ್ರೆ ಎಷ್ಟು ಜನ ಪಾಸ್ ಆಗೋರೆ ಅಂತ ಹೇಳ್ತಿ, ಎಷ್ಟು ಜನ ಫೇಲ್ ಆಗೋರೆ ಅಂತ ಬೋರ್ಡ್ ಹಾಕ್ರಿ ಇನ್ಮೇಲೆ. ಅದನ್ನ ಮಾಡ್ರಿ ಫಸ್ಟು ಅಲ್ವಾ? ನೋಡಿ, ನಮ್ಮ ತಾಯಿಯವ್ರು ಹೇಳ್ತಾರೆ, ಈ ವರ್ಷ 30 ಜನ ಬರ್ತಾ ಇರೋದು, ಅದರಲ್ಲೂ ಒಳ್ಳೆ ಮಕ್ಕಳು 9ನೇ ಕ್ಲಾಸಿಂದ SSLC ಬರ್ತಾ ಇರೋರು, ಹೈಸ್ಕೂಲ್ ಟೀಚರ್ ಅವರು. ನೋಡಿ, ಎಷ್ಟು ಜನ ಅವರೇ ಅಂತಂದ್ರೆ 30 ಜನ ಅವರೇ, ಅದ್ರಲ್ಲೂ ಒಂದು 15-16 ಜನ ಚೂಟಿ ಇರೋ ಮಕ್ಳೇನೆ. ಇನ್ನು 15 ಜನ ಮಕ್ಕಳು ಪಾಠನೇ ಕೇಳಲ್ಲ, ಸರಿ ಪಾಠ ಸರಿಯಾಗಿ ಕ್ಲಾಸ್ಗೂ ಬರಲ್ಲ, ಹೇಳು ಬರಲ್ಲ. ನಾವು ಪಾಠ ಮಾಡಿದ್ರೆ ಅಂತ ತುಂಬಾ ಬೇಜಾರು ನನಗೆ, ಹೋಗಿ ಮಕ್ಳಿಗೆ ಪಾಠ ಹೇಳ್ಕೊಡಕ್ಕೇನೆ. ನಾವ್ ಎಷ್ಟೇ ಶ್ರಮ ಬಿದ್ದು ಪಾಠ ಮಾಡಿದ್ರು ಮಕ್ಕಳು ಒಳ್ಳೆ ರಿಸಲ್ಟ್ ತರಲ್ಲ, ನಾವ್ ಎಷ್ಟೇ ಇದು ಮಾಡಿದ್ರು ಇದು ಮಾಡಲ್ಲ ಅಂತಾರೆ. ನೋಡಿ, ಮಕ್ಳಿಗೆ ಸರಿಯಾಗಿ ತಂದೆ ತಾಯಿಗಳು ಸಹ ಮನೆಯಲ್ಲಿ ಅವ್ರು ಏನ್ ಮಾಡ್ತಾವ್ರೆ ಎತ್ ಮಾಡ್ತಾವ್ರೆ ಅಂತ ನಾವು ಗಮನಿಸ್ಬೇಕು, ಓದಿಸ್ಬೇಕು ಕುಣ್ಸಿ. ನಾವ್ ಎಷ್ಟು ಜನ ಮಕ್ಕಳನ್ನ ನಾವು ಸರಿಯಾಗಿ ಗಮನಿಸ್ತಾ ಇದೀವಿ, ನೋಡ್ತಾ ಇದೀವಿ. ನೋಡಿ, ಭಾರತ ದೇಶದಲ್ಲಿ ನಮ್ಮ ಜನಗಳು ಎಲ್ಲಿ ದಡ್ರಾಗ್ತಾ ಇದ್ದಾರೆ ಅಂದ್ರೆ ಈ ಇಂಗ್ಲಿಷ್ ವ್ಯಾಮೋಹಕ್ಕೇನೆ. ಹೌದು, ಇಂಗ್ಲಿಷ್ ಚೆನ್ನಾಗಿ ಕಲಿಬೇಕು ಮಕ್ಕಳು, ಅವಾಗೇನೆ ಇವಾಗ ಏನು ಬದಲಾಗಿರುವಂತ ಕಾಲಕ್ಕೆ ತಕ್ಕನಾಗೆ ಬೇರೆ ದೇಶಗಳಿಗೆ ಬೇರೆ ಬಗ್ಗೆ ತಂತ್ರಜ್ಞಾನದ ಬಗ್ಗೆ ಅತಿ ಹೆಚ್ಚು ತಿಳ್ಕೊಬೇಕು. ಇನ್ನ ನಮ್ಮ ಮಕ್ಳಿಗೆ ಮಾತ್ರ ಓದ್ಬಿಟ್ಟು ಈ ಪ್ರೈವೇಟ್ ಸ್ಕೂಲ್ಗಳಲ್ಲೂ ಗೌರ್ಮೆಂಟ್ ಶಾಲೆಲ್ಲ ಓದ್ಬಿಟ್ಟು ಎಲ್ಲ ಇಲ್ಲೇ ಉಳ್ಕೊಂತಾರೆ, ಎಲ್ಲೂ ಹೋಗಲ್ಲ. ಆಟೋ ಡ್ರೈವರು, ಪೈಂಟ್ ಹೊಡಿಯೋದು, ಅಥವಾ ಗಾರೆ ಕೆಲಸನೋ, ಅಥವಾ ಸಣ್ಣ ಪುಟ್ಟ ತರಕಾರಿ ವ್ಯಾಪಾರನೋ, ಹೋಟ್ಲು ಬಿಸ್ನೆಸ್ಸು, ನೋಡಿ ಕಾರ್ ಡ್ರೈವರು, ಈ ಥರ ಶ್ರೀಮಂತರು ಮನೆಗಳಿಗೆ ಕೆಲಸ ಮಾಡ್ಕೊಳಕ್ಕೆ ಅವ್ರು ಚಾಕರಿ ಮಾಡ್ಕೊಳ್ಳೋದಕ್ಕೆ ಉಳ್ಕೊಂತೀವಿ ನಾವು. ನೋಡಿ, ಭಾರತದಾದ್ಯಂತ ಭೇದ ಭಾವ ಮಾಡಬಾರ್ದು. 78 ವರ್ಷ ಆಗಿದೆ ತಾನೆ ಸ್ವತಂತ್ರ ಬಂದು. ನೋಡಿ, ಎಲ್ಲರೂ ಒಂದುಗೂಡ್ಬೇಕು, ಒಂದು ದೇಶದಲ್ಲಿ ಒಂದೇ ಎಜುಕೇಶನ್ ಇರಬೇಕು ಅಂತ ಪಾಲಿಸಿ ತರಬೇಕು. ಎಲ್ಲ ಪ್ರೈವೇಟ್ ತುಂಬಾ ದೊಡ್ಡ ಶ್ರೀಮಂತ ಶಾಲೆನಲ್ಲೂ ಅದೇ ಪಾಠ, ಗೌರ್ಮೆಂಟ್ ಶಾಲೆನಲ್ಲೂ ಅದೇ ಪಾಠ, ಒಂದೇ ಪಾಠ ನಡೆಸ್ಬೇಕು. ಅತಿ ಹೆಚ್ಚು ಇಂಗ್ಲಿಷ್ ಕಲಿಯೋದಕ್ಕೆ, ತಂತ್ರಜ್ಞಾನ ತಿಳಿಸೋದಕ್ಕೆ, ಬೇರೆ ಬೇರೆ ಆಟಿಕೆಗಳನ್ನ ತಿಳಿಸೋದಕ್ಕೆ ಆ ತರ ಎಜುಕೇಶನ್ ತರ್ಬೇಕಲ್ವಾ? ಈ ಏನು ಜನಗಳಲ್ಲಿರೋ ದಡ್ಡತನ ಹೋಗಿಸ್ಬೇಕಲ್ವಾ? ಅದನ್ನ ಬಿಟ್ಬಿಟ್ಟು ನಾವು ಈ ರೀತಿ ಭೇದ ಭಾವ ಬಿಟ್ಟು ನಮ್ಮ ಜನಗಳ ದುಡ್ಡೆಲ್ಲ ನೋಡಿ ಎಷ್ಟು ಬಡವ್ರ ಬಾಗಿ ಬಡವರು ಬಡವರಾಗೇ ಉಳಿತಾ ಇದೀವಿ ಅಂದ್ರೆ ಈ ಕಾರಣಕ್ಕೇನೆ. ಮಕ್ಳುಗಳ ವಿದ್ಯಾಭ್ಯಾಸ ಫೀಸ್ ಕಟ್ಟಿ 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 ಸಾಲ ಮಾಡಿ ಜಮೀನ್ ಮಾರಿ ಆಸ್ತಿ ಮಾರಿ ಒಡವೆ ವಸ್ತ್ರಗಳನ್ನೆಲ್ಲ ಮಾರ್ಕೊಂಡು ದನ ಕರು ಹಸುನೆಲ್ಲ ಮಾರ್ಕೊಂಡು ಇವಾಗ ಈ ವರ್ಷ ಫೀಸ್ ಕಟ್ಟಿರ್ತಾರೆ ಎಷ್ಟೋ ಮನೆಗಳಲ್ಲಿ. ಇದನ್ನೆಲ್ಲ ನಾವು ನೋಡ್ಬೇಕಲ್ವಾ, ಗಮನಿಸ್ಬೇಕಲ್ವಾ, ನೀವು ಪ್ರಶ್ನೆ ಮಾಡ್ಬೇಕಲ್ವಾ? ನೋಡಿ, ಒಂದ್ ಮಗು ಒಂದೊಂದು ಲಕ್ಷ ರೂಪಾಯಿ ಅನ್ಕೊಂಡ್ರು ಆ ಮಗು ಒಂದು 18 ವರ್ಷ ಶಾಲೆಗೆ ಡಿಗ್ರಿ ಮುಗಿಸೋರ್ಗೆ ಹೋಗುತ್ತೆ ಅಂದ್ರೂ 18 ಲಕ್ಷ ರೂಪಾಯಿ ದುಡ್ಡಾಯ್ತು. ಅದನ್ನ ಆ ಮಗು ಹೆಸರಲ್ಲೇ ಎಲ್ಲ FD ಮಾಡಿ ಎತ್ತಿಕ್ಕರು 18 ಲಕ್ಷ ಬಿಸ್ನೆಸ್ ಮಾಡಕ್ಕೆ ಎತ್ಕೊಡ್ಬೋದಲ್ಲ. ಗೌರ್ಮೆಂಟ್ ಶಾಲೆ ಸ್ಕೂಲ್ಗಳಲ್ಲಿ ಓದಿಸಿ ಈ ಮೂಢನಂಬಿಕೆಯಿಂದ ಆಚೆ ಬರ್ಬೇಕು. ಅತಿ ಹೆಚ್ಚು ಗೌರ್ಮೆಂಟ್ ಸ್ಕೂಲ್ಗೆ ಮಕ್ಕಳುಗಳನ್ನ ಸೇರಿಸ್ಬೇಕು, ಅವಾಗ ತಾನೇ ಚೆನ್ನಾಗಿ ಅಭಿವೃದ್ಧಿ ಆಗೋದು. ಸರ್ಕಾರಗಳು ಆ ನಿಟ್ಟಲ್ಲಿ ಕೆಲಸ ಮಾಡಬೇಕು, ನಾವು ಸಹ ಪ್ರಶ್ನೆ ಮಾಡಬೇಕು. ನೋಡಿ, ನೆನ್ನೆ ಬೆಂಗಳೂರು ಮ್ಯಾಚ್ IPL ಇತ್ತು. IPL ಅಲ್ಲಿ ಏನು ಗೆದ್ದು ನಮಗೆಲ್ಲ ಸಂತೋಷ. ನೋಡಿ, ಇಡೀ ಕರ್ನಾಟಕದ ಜನ ಒಂದ್ಗೂಡಿ ಎಲ್ಲ ಯುವಕ ಯುವತರು ಎಲ್ಲಾ ವಯಸ್ಸಿನವರು WhatsApp status ಅಲ್ಲಿ ಚೆನ್ನಾಗಿ RCB win ಆಯ್ತು, ಖುಷಿ ಪಟ್ಟಿದೀವಿ, ಎಲ್ಲ ಪಟ್ಟಿದೀವಿ. ಇದೇ ಖುಷಿ, ಇದೇ ಇದು ಎಲೆಕ್ಷನ್ ನಡೆಯೋ ಟೈಮ್ಗಳಲ್ಲಿ ಯಾಕೆ ನೀವೆಲ್ಲ ಜನಗಳು ಒಂದಾಗಬಾರ್ದು, ಯಾವ ಪಕ್ಷ ಗೆಲ್ಲಿಸ್ಬೇಕು ಅಂತ ಬರಬಾರ್ದು, ಯಾವ ಪಕ್ಷ ಅಂತ ಡಿಸ್ಕಸ್ ಮಾಡಬಾರ್ದು, ಇವು ನಮ್ಗೆ ಗೌರ್ಮೆಂಟ್ ಶಾಲೆಗಳು ಉಳಿಬೇಕು ಅಂತ ಹೇಳ್ಬಿಟ್ಟು ಯಾಕೆ ಈ ರೀತಿ ಸ್ಟೇಟಸ್ಗಳದೆಲ್ಲ ಹಾಕ್ಬಾರ್ದು, ಪ್ರಶ್ನೆ ಮಾಡಬಾರ್ದು? ನೋಡಿ, ಎಲ್ಲೋ ಗ್ರೌಂಡಲ್ಲಿ ನಡೀತದೆ, ತಂತ್ರಜ್ಞಾನ ಮೂಲಕ ಟಿವಿಲಿ ನೋಡ್ತೀವಿ, ಅದನ್ನೆಲ್ಲ ತಿಳ್ಕೊಂಡು ತಿಳ್ಕೊಂಡು ನಾವು ಇದು ಮಾಡ್ತೀವಿ. ತಂತ್ರಜ್ಞಾನ ಇದೆ ತಾನೆ, ಅದನ್ನ ಜನಗಳನ್ನ ಸೃಷ್ಟಿ ಮಾಡಿ ಯಾವ್ದಾದ್ರು ಸಂಘಟನೆಗಳು, ಜನಗಳ ಪರ ಇರುವಂಥ ಸಂಘಟನೆಗಳು, ಹೋರಾಟಗಾರರುಗಳು ಇರ್ತಾರೆ, ಅವರೆಲ್ಲ ನೀವು ಜನಗಳನ್ನ ಒಗ್ಗೂಡ್ಸೋದಕ್ಕೋಸ್ಕರ ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಇದನ್ನೆಲ್ಲ ಮಾಡಬಾರ್ದು, ಸರ್ಕಾರಿ ಶಾಲೆ ಉಳಿಸ್ಬೇಕು, ಸರ್ಕಾರಿ ಶಾಲೆಯಲ್ಲಿ ಒಂದ್ ದೇಶ ಒಂದ್ ಎಜುಕೇಶನ್ ಬರಬೇಕು ಅಂತ ಮಾತಾಡಬಾರ್ದು. ನೋಡಿ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಹ ಚೆನ್ನಾಗಿ ಇಂಗ್ಲೀಷ್ ಕಲ್ತಿದ್ರು, ಹೊರದೇಶಕ್ಕೆ ಹೋಗಿ ಲಂಡನ್ಗೆ ಹೋಗಿ ಕಲ್ತ್ಕೊಂಬಂದಿದ್ಕೆ ತಾನೆ ಸಂವಿಧಾನ ಕೊಟ್ಟಿರೋದು. ಎಲ್ಲ ನೋಡಿ, ಎಲ್ಲ ದೇಶದ ಎಲ್ಲ ತಂತ್ರಜ್ಞಾನ ಆಗಿರ್ಬೋದು, ಅಬ್ದುಲ್ ಕಲಾಂ ಅವರ ಎಲ್ಲ ಗೌರ್ಮೆಂಟ್ ಶಾಲೆನಲ್ಲೇ ಹೋಗಿದ್ರು, ದೊಡ್ಡ ದೊಡ್ಡವರಾಗಿದ್ರು ಸಹ ಎಲ್ಲರೂ ಸಹ ಅತಿ ಹೆಚ್ಚು ಇಂಗ್ಲಿಷ್ ನಾಲೆಜ್ನ ಹೊಂದಿದ್ರು. ಅವಾಗೇನೆ ಹೊರ ದೇಶಕ್ಕೆ ನಮ್ಮ ಮಕ್ಕಳು ಸಹ ಹೋಗೋಕ್ ಸಾಧ್ಯ, ಒಳ್ಳೊಳ್ಳೆ ತಂತ್ರಜ್ಞಾನಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ, ದೇಶನ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ. ಅದನ್ನ ಬಿಟ್ಬಿಟ್ಟು ನಾವು ಈ ನಮ್ಮ ತಾರತಮ್ಯ ಮಾಡಿದ್ರೆ ನೋಡಿ, ಯಾರೆಲ್ಲ ನೀವು ಶ್ರೀಮಂತರುಗಳು, ನೀವು ಸರ್ಕಾರಿ ಶಾಲೆಗಳನ್ನ ಸೇರಿಸ್ತೀರಾ, ನಿಮ್ಮ ಮಕ್ಳುಗಳನ್ನ ಪ್ರೈವೇಟ್ ಶಾಲೆಗಳನ್ನ ಸೇರಿಸಿದ್ದೀರಾ, ನಿಮ್ಮನ್ನ ನೋಡೇ ನಮ್ಮ ಮಧ್ಯವರ್ತಿಕ ಜನಗಳು ಹಾಳಾಗಿರೋದು. ನಿಮ್ಮ ಮಕ್ಕಳ ಏನು ಎಜುಕೇಶನ್ ಮಾಡಿಸ್ತಾ ಇದ್ದೀರಾ, ನಮ್ಮ ಬಡ ಮಕ್ಕಳ ಸಮಾಧಿ ಮೇಲೆ ಅದನ್ನ ಮಾಡಿಸ್ತಾ ಇದ್ದೀರಾ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಬೇಕಾ ನಾವು. ಅದನ್ನ ಅರ್ಥ ಮಾಡ್ಕೊಂಡಾಗ ಮಾತ್ರ ಸಾಧ್ಯ. ಇನ್ನೂ ಎಷ್ಟು ವರ್ಷ ಬೇಕು? 78 ವರ್ಷ ಆಗೋಗಿದೆ. ಇನ್ನು ಯಾವಾಗ ಅಭಿವೃದ್ಧಿ ಮಾಡ್ತೀರಾ ನಮ್ಮನ್ನ, ನಮ್ಮ ಮಕ್ಕಳುಗಳನ್ನ ಎಲ್ಲಿ ಬೆಳೆಸ್ತಾ ಇದ್ದೀರಾ? ಇಲ್ಲಾಂದ್ರೆ ನೋಡಿ, ನಮ್ಮ ಒಂದು ಏರಿಯಾದಲ್ಲಿ ಒಂದು ಸ್ಕೂಲ್ ಇತ್ತು, ನಮ್ಮ ಗೌರ್ಮೆಂಟ್ ಸ್ಕೂಲ್, 500 ಜನ 700 ಜನ ನಾವು ಸ್ಕೂಲ್ ಹೋಗ್ಬೇಕಾದ್ರೆ. ಇವತ್ತೊಂದಿನ 120 150 ಜನ ಇದ್ದಾರೆ ಗೌರ್ಮೆಂಟ್ ಸ್ಕೂಲಲ್ಲಿ. ನಮ್ಮ ಏರಿಯಾದಲ್ಲಿ ಒಂದು ಪ್ರೈವೇಟ್ ಸ್ಕೂಲ್ ಇರಲಿಲ್ಲ. ನಾನಿರೋಂಥ ಏರಿಯಾದಲ್ಲಿ ಇವಾಗ 7-8 ಪ್ರೈವೇಟ್ ಸ್ಕೂಲ್ ಇದೆ. ಎಲ್ಲ ಶಾಲೆನಲ್ಲೂ 500 400 300 ಜನ ಮಕ್ಕಳು ಹೋಗ್ತಾರೆ. ಏನು ಕಾರಣ? ಈ ದಡ್ಡತನನೇ. ಪ್ರೈವೇಟ್ ಸ್ಕೂಲು ಒಳ್ಳೇದು, ಮರ್ಯಾದೆ ಇರ್ತದೆ ಮನೆಯಲ್ಲಿ, ಮಕ್ಕಳು ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಇಂಗ್ಲೀಷಲ್ಲಿ ಕಲ್ತು ಬಿಡ್ತಾರೆ, ಬೇರೆ ದೇಶಕ್ಕೆ ಹೋಗ್ತಾರೆ. ಶ್ರೀಮಂತರ ಮಕ್ಕಳು ಹೋದಾಗ ನಮ್ಮ ಮಕ್ಕಳು ಹೋಗ್ತಾರೆ ಅಂತ ಅವ್ರಿಗೆ. ಯಾವ ಮಕ್ಕಳು ಹೋಗಲ್ಲ, ಎಲ್ಲ ಇಲ್ಲೇ ಉಳ್ಕೊಂತಾರೆ ಅಲ್ವಾ?
ಗೌರ್ಮೆಂಟ್ ಸ್ಕೂಲ್ ಸೇರಿಸಿದ್ರೆ ಮರ್ಯಾದೆ ಕಮ್ಮಿ, ಎಜುಕೇಶನ್ ಸರಿ ಇಲ್ಲ ಅಂತ ಜನಗಳ ಬಾಯಲ್ಲಿ ಯಾರೆಲ್ಲ ಇವತ್ತಿನ ದಿನ ಗೌರ್ಮೆಂಟ್ ಆಫೀಸರ್ಸ್ಗಳಾಗಿದ್ದಾರೆ, MLA, MPಗಳಾಗಿದ್ದಾರೆ, ಎಲ್ಲ ಒಳ್ಳೊಳ್ಳೆ ಅಧಿಕಾರಿಗಳಾಗಿದ್ದಾರೆ, IAS, IPS, police ಆಫೀಸರ್ಗಳು ಎಲ್ಲ ದೊಡ್ಡ ದೊಡ್ಡ ಹುದ್ದೆ ಇದೆ, ಎಲ್ಲರೂ ಸಹ ಪ್ರತಿಶತ 70ರಿಂದ 80% ಜನ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರೇನೆ ಅಲ್ವಾ? ಆ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಹೋಯ್ತಾರಲ್ಲ, ಆ ಟೀಚರ್ ಮಕ್ಕಳು ಸಹ ಪ್ರೈವೇಟ್ ಸ್ಕೂಲ್ಗೆ ಸೇರ್ಸಿರ್ತಾರೆ, ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸಿರಲ್ಲ. ನೋಡಿ, ಇದನ್ನೆಲ್ಲ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು ನಾವು. ನಮ್ಮ ಜನರು ಬಡವರು ಬಡವರಾಗೆ ಉಳಿಯೋದಕ್ಕೆ ಕಾರಣ ಮುಖ್ಯವಾಗಿ ಈ ಇದೇನೆ. ಈ ಪ್ರೈವೇಟ್ ಸ್ಕೂಲ್ಗೆ ದುಡ್ಡು ಕಟ್ಟಿ ದುಡ್ಡು ಕಟ್ಟಿನೇ ಲಕ್ಷ ಲಕ್ಷ ಕೋಟಿ ಹೋಗ್ತಾ ಇದೆ ಪ್ರತಿ ವರ್ಷ. ಜನಗಳು ಬಡವರಾಗಿ ಉಳಿತಾ ಇದ್ದಾರೆ ನೋಡಿ. ಈ ತರ ಇರೋದಕ್ಕ ನಾವು ಪ್ರಶ್ನೆ ಮಾಡ್ಬೇಕು ತಾನೆ. ನಮ್ಮ ಬಜೆಟ್ ಇಲ್ಲಿ ನೋಡಿ, 3-3.5 ಲಕ್ಷ ಕೋಟಿ ಬಜೆಟ್ ಇದೆ ಕರ್ನಾಟಕದ್ದು. ನಾವು ಯಾವಾಗ ನಮ್ಮ ಇದನ್ನೆಲ್ಲ ನಮ್ಗೆ ಓದಿಸ್ಕೊಡೋದು? ಸರ್ಕಾರನೇ ಹೇಳ್ತದೆ, ಒಂದು ಮಗುಗೆ PUCವರೆಗೂ 1ನೇ ಕ್ಲಾಸಿಂದ 56,000 ರೂಪಾಯಿ ಖರ್ಚು ಮಾಡ್ತೀವಿ ಅಂತ ಸದನದಲ್ಲಿ ಹೇಳ್ತಾರೆ. 56,000 ರೂಪಾಯಿ ಎಲ್ಲಿ ಖರ್ಚು ಮಾಡ್ತಾರೆ? ಒಂದು ಕೆಲಸ ಮಾಡಿ ಸರ್ಕಾರದವ್ರು ನೀವೇನೆ, ನೀವೆಲ್ಲೆಲ್ಲಿ ರೇಷನ್ ಕಾರ್ಡ್ ಹೊಡ್ರು ಕಡಿ ಬಡವರು ಇದ್ದಾರೆ, ನಿಮ್ಗೆಲ್ಲ ನಿಮ್ಮ ಮಕ್ಕಳಿಗೆಲ್ಲ ನಾವೇ ಫೀಸ್ ಕಟ್ತೀವಿ, ಪ್ರೈವೇಟ್ ಸ್ಕೂಲ್ಗೆ ಸೇರಿಸಿದಿರಲ್ಲ ಅಲ್ಲೆಲ್ಲ ನಾವೇ ಫೀಸ್ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ಬಿಟ್ಟು ಆ ಫೀಸೆಲ್ಲ ನೀವೇ ಕೊಟ್ಬಿಡಿ ದಯವಿಟ್ಟು. ಈ ನಿಟ್ಟಿನಲ್ಲಿ ನೋಡಿ ಸ್ನೇಹಿತರೆ, ಎಜುಕೇಶನ್ ತುಂಬಾ ಚೆನ್ನಾಗಿ ಇಂಪಾರ್ಟೆಂಟು. ಒಂದು ದೇಶ ಶ್ರೀಮಂತರಿಗೆ ಬೇರೆ ಬಡವ್ರಿಗೆ ಬೇರೆ ಅಂತ ಇರಬಾರ್ದು. ಎಜುಕೇಶನು ಒಂದೇ ಎಜುಕೇಶನ್ ಬೇಕು ನಮಗೆ. ಈ ನಿಟ್ಟಿನಲ್ಲಿ ಪ್ರಶ್ನೆಗಳು ಮಾಡೋಣ, ಎಲ್ಲರೂ ಧ್ವನಿ ಎತ್ತೋಣ. ನೋಡಿ, ಈ ಮಾಹಿತಿ ಸರಿ ಅನ್ಸಿದ್ರೆ ನೀವು ನಿಮ್ಮ ಸ್ನೇಹಿತರ ಕುಟುಂಬಸ್ಥರಿಗೆ ತಿಳಿಸ್ಕೊಡಿ. ಎಲ್ಲರೂ ನೀವು ಸಹ ಪ್ರತಿಯೊಬ್ಬರು ನಿಮ್ಗೆ ತಿಳಿದಂಥ ಮಟ್ಟಿಗೆ ಧ್ವನಿ ಎತ್ತಿ ಜನಗಳಿಗೆ ವಿಷಯ ಮೂಡಿಸೋಣ. ನಾವು ಇಷ್ಟೇ ದಿವಸ ಹಿಂಗೆ ಸುಮ್ಮನಿದ್ರೆ ನಮ್ಮ ಮಕ್ಕಳ ಭವಿಷ್ಯ ಹಂಗೆ ಯಾವ ರೀತಿ ಅಭಿವೃದ್ಧಿ ಮಾಡೋದು? ನೋಡಿ, ಇದೇ ರೀತಿ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು IPL, cricket, ಅದು ಬಿಟ್ರೆ ಇದು ಬಿಗ್ ಬಾಸು, ಆ ಹೀರೋ ಇಂಟರ್ವ್ಯೂ, ಈ ಹೀರೋ ಇಂಟರ್ವ್ಯೂ, ಆ ರಾಜಕಾರಣಿ ಹಂಗಂತೆ, ಈ ರಾಜಕಾರಣಿ ಹಿಂಗೆ ಅಂತೆ ಅಂತ ಇದೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೊನೆಗೆ ಇದೇ ರೀತಿ ಉಳ್ಕೊಂಡ್ಬಿಡ್ತೀವಿ. ದೇಶ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನಮ್ಮಲ್ಲಿರೋ ಜನಗಳಲ್ಲಿ ವಿಚಾರ ಬೆಳಿಬೇಕು. ಜನಗಳ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಜನಗಳಿಗೆ ಹೇಗೆ ಅತಿ ಸುಲಭವಾಗಿ ಆದಾಯ ಉತ್ಪತ್ತಿ ಆಗಿರ್ಬೋದು, ವ್ಯವಸಾಯದಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಎಲ್ಲವೂ ಸಹ ಚರ್ಚೆ ಆಗ್ಬೇಕು ಅಂದ್ರೆ ನಮ್ಮಲ್ಲಿ ಚಿಂತನೆ ಬರ್ಬೇಕು ಅಂದ್ರೆ ಅತಿ ಹೆಚ್ಚು ಇಂಗ್ಲಿಷ್ ನಾಲೆಜ್ ಬೇಕು. ಹೊರದೇಶಗಳಿಗೆ ಆಮದು ರಫ್ತು ಮಾಡ್ಬೇಕು ಅಂದ್ರೆ ಇಂಗ್ಲಿಷ್ ಬೇಕಲ್ವಾ? ನಾವು ಬೆಳೆದಂತ ಬೆಳೆ ಅಲ್ಲೇ ಲೋಕಲ್ ಮಾರ್ಕೆಟ್ ಅಲ್ಲಿ ಹಾಕೋದ್ ಬಿಟ್ಬಿಟ್ಟು ಬೇರೆ ದೇಶ ಹೊರದೇಶಕ್ಕೆ ಕಳಿಸ್ಬೋದಲ್ಲ. ತಂತ್ರಜ್ಞಾನ ತಿಳ್ಕೊಂಡ್ರೆ ತಾನೇ ನಮ್ಮ ರೈತರುಗಳು ಕಳ್ಸೋದಕ್ಕೆ ಸಾಧ್ಯ. ಅದನ್ನ ಯಾರೋ ದಳ್ಳಾಳಿ ಒಬ್ಬ ತಿಳ್ಕೊಂಡಿರ್ತಾನೆ, ಬರ್ತಾನೆ, ರೈತರು ತರಕಾರಿಗಳನ್ನ ಎತ್ಕೊಂತಾನೆ, ಅದಕ್ಕೆ ನೀಟಾಗಿ ಸ್ವಲ್ಪ ಪ್ಯಾಕ್ ಮಾಡಿ ನೀಟಾಗಿ ಶೋ ಮಾಡಿ ಒಂದು ಸ್ಟಿಕ್ಕರ್ ಪಕ್ಕರ್ ಅಂಟಿಸ್ಬಿಟ್ಟು ಬೇರೆ ಬೇರೆ ಹೊರದೇಶಗಳು ಕಳಿಸಿ ಅವ್ನು ದುಡ್ಡು ಮಾಡ್ಕೊಂತಾನೆ. ಇಲ್ಲ 5 ರೂಪಾಯಿ 10 ರೂಪಾಯಿ ತಗೊಂಡು ಅವ್ನು 100 ರೂಪಾಯಿ ಮಾರ್ಕೊಂತಾನೆ. ನೋಡಿ, ಇದೆಲ್ಲ ನಮ್ಮ ಜನಗಳನ್ನೆಲ್ಲ ಎಜುಕೇಶನ್ ಮಾಡ್ಬೇಕು ಅಂದ್ರೆ ನಮ್ಮ ಮಕ್ಳಿರ್ಬೇಕಾದ್ರೆ ಇವನ್ನೆಲ್ಲ ತಿಳಿಸ್ಕೊಡ್ಬೇಕು ಅಲ್ವಾ? ತುಂಬಾ ಚೆನ್ನಾಗಿ ದೊಡ್ಡ ದೊಡ್ಡ ವಿಚಾರ. ದಯವಿಟ್ಟು ಈ ಸರ್ಕಾರಗಳು ಎಚ್ಚೆತ್ಕೊಬೇಕು, ನಮ್ಮ ಜನಗಳು ಸಹ ತಿಳ್ಕೊಬೇಕು. ನೋಡಿ, ನಿಮ್ಮ ಸ್ನೇಹಿತರು ಕುಟುಂಬಸ್ಥರು ತಿಳಿಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ. ಓಂ ನಮಃ ಶಿವಾಯ, ಶಿವಾಯ ನಮಃ.